ಅರ್ಥಚಿಂತನೆಯ ಇಂದಿನ ಪಾಠ ಪ್ರಾರಂಭ ಆಗ್ತಾ ಇದೆ. ವ್ಯಾಸಾಯ ಭವನಾಶಾಯ ಈಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ ಪ್ರಭುಃ ಭೂತಕೃದ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ವಿಷ್ಣು ಸಹಸ್ರನಾಮದ ಅರ್ಥಚಿಂತನೆಯ ಇಂದಿನ ಶ್ಲೋಕ ಮೂವತ್ತ ಆರನೆಯ ಶ್ಲೋಕ. ಸ್ಕಂದ ಸ್ಕಂದಧರೋ ಧುರ್ಯೋ ವರದೋ ವಾಯುವಾಹನಃ ವಾಸುದೇವೋ ಬೃಹದ್ಭಾನುಃ ಆದಿದೇವ ಪುರಂದರಃ ಎಂಬುದಾಗಿ ಮೂವತ್ತ ಆರನೆಯ ಶ್ಲೋಕ. ಈ ಒಂದು ಶ್ಲೋಕದಲ್ಲಿ ಒಟ್ಟು ಪರಮಾತ್ಮನ ಒಂಬತ್ತು ನಾಮಗಳ ಚಿಂತನೆ ಎಂಬುದು ಇದೆ. ಸ್ಕಂದಃ, ಸ್ಕಂದಧರಃ, ಧುರ್ಯಃ, ವರದಃ, ವಾಯುವಾಹನಃ, ವಾಸುದೇವಃ, ಬೃಹದ್ಭಾನುಃ, ಆದಿದೇವಃ, ಪುರಂದರಃ ಎಂಬುದಾಗಿ ಒಟ್ಟು ಪರಮಾತ್ಮನ ಒಂಬತ್ತು ನಾಮಗಳ ಚಿಂತನೆ ಎಂಬುದು ಇದೆ. ಇದರಲ್ಲಿ ಮೊದಲ ನಾಮ ಸ್ಕಂದಃ ಎಂಬುದಾಗಿ. ಸ್ಕಂದಃ ಎನ್ನುವಂತಹ ಶಬ್ದಕ್ಕೆ ಅರ್ಥ, ಸ್ಕಂದ ಅಂತ ಹೇಳಿದ್ರೆ ರುದ್ರದೇವರ ಮಗನಾದಂತಹ ಯಾವ ಷಣ್ಮುಖ. ಆ ಪರಮಾತ್ಮ ಷಣ್ಮುಖನಲ್ಲಿ ಅಂತರ್ಯಾಮಿಯಾಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸ್ಕಂದಃ ಎಂಬುದಾಗಿ ಹೆಸರು. ಆ ಸ್ಕಂದನಲ್ಲಿ, ಷಣ್ಮುಖನಲ್ಲಿ ಪರಮಾತ್ಮ ತಾನು ಅಂತರ್ಯಾಮಿಯಾಗಿ ಇದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸ್ಕಂದಃ ಎಂಬುದಾಗಿ ಹೆಸರು. ಇನ್ನು ಸ್ಕಂದನ ಅಂತ ಹೇಳಿದ್ರೆ ಹೊರಹಾಕುವುದು ಅಂತ. ಪರಮಾತ್ಮ ತಾನು ಇಡೀ ಜಗತ್ತನ್ನು ತನ್ನ ನಾಭಿ ಕಮಲದಿಂದಾಗಿ ಪ್ರಳಯ ಕಾಲದಲ್ಲಿ ಎಲ್ಲವನ್ನು ಕೂಡ ಸಂಹಾರ ಮಾಡಿ ತನ್ನ ಹೊಟ್ಟೆಯಲ್ಲಿ ಹಾಕೊಳ್ತಾನೆ. ಅದೇ ಸೃಷ್ಟಿಯ ಪ್ರಾರಂಭದಲ್ಲಿ ತನ್ನ ಹೊಟ್ಟೆಯಿಂದ ಹೊರಹಾಕ್ತಾನೆ ಎಲ್ಲವನ್ನು. ಹಾಗಾಗಿ ಪರಮಾತ್ಮನಿಗೆ ಸ್ಕಂದಃ ಎಂಬುದಾಗಿ ಹೆಸರು. ಜಗತ್ತನ್ನು ತನ್ನ ಹೊಟ್ಟೆಯಿಂದಾಗಿ ಹೊರಗೆ ಹಾಕ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಸ್ಕಂದಃ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ, ಪ್ರಳಯ ಕಾಲದಲ್ಲಿ ಎಲ್ಲ ಕಡೆ ಜಲಂ ಅಂದ್ರೆ ನೀರನ್ನು ಹೊರ ಹಾಕ್ತಾನೆ ಅಂತ. ಪ್ರಳಯ ಕಾಲದಲ್ಲಿ ಎಲ್ಲವನ್ನು ನಾಶ ಮಾಡಿ ಎಲ್ಲ ಕಡೆ ನೀರನ್ನು ತುಂಬಿಸ್ತಾನೆ ಪರಮಾತ್ಮ. ಹೀಗೆ ನೀರನ್ನು ತುಂಬಿಸುವುದರಿಂದಾಗಿ ಸ್ಕಂದಃ ಎಂಬುದಾಗಿ ಹೆಸರು ಪರಮಾತ್ಮನಿಗೆ.
ಪರಮಾತ್ಮ ಸ್ಕಂದನ, ಷಣ್ಮುಖನ ಅಂತರ್ಯಾಮಿಯಾಗಿದ್ದಾನೆ. ಆದ್ದರಿಂದಾಗಿ ಸ್ಕಂದ ಜಗತ್ತನ್ನು ತನ್ನ ನಾಭಿಕಮಲದಿಂದಾಗಿ ಹೊರಹಾಕ್ತಾನೆ, ಸೃಷ್ಟಿ ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸ್ಕಂದ ಎಂಬುದಾಗಿ ಹೆಸರು. ಇನ್ನು ಪ್ರಳಯ ಕಾಲದಲ್ಲಿ ಜಲಂ ಅಂದ್ರೆ ನೀರನ್ನು ಹೊರಗಡೆ ಹಾಕ್ತಾನೆ ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಸ್ಕಂದ ಎಂಬುದಾಗಿ ಹೆಸರು. ಮುಂದಿನ ನಾಮ ಸ್ಕಂದಧರಹ ಅಂತ. ಸ್ಕಂದಧರಹ ಎನ್ನುವಂತಹ ಶಬ್ದಕ್ಕೆ ಅರ್ಥ, ಹಿಂದೆ ನಾವು ಸ್ಕಂದ ಅನ್ನುವಂತಹ ಶಬ್ದಕ್ಕೆ ಹೊರಹಾಕುವುದು ಎಂಬಂತಹ ಅರ್ಥವನ್ನು ನೋಡಿದೆವು. ಅದೇ ರೀತಿ ಸ್ಕಂದನ ಎನ್ನುವಂತಹ ಶಬ್ದಕ್ಕೆ ಸಂಹಾರ ಮಾಡುವುದು, ನಾಶ ಮಾಡುವುದು ಎಂಬಂತಹ ಅರ್ಥ ಇದೆ. ಆ ಅರ್ಥವನ್ನು ಇಟ್ಕೊಂಡಾಗ ಈ ಸ್ಕಂದಧರಹ ಎನ್ನುವಂತಹ ನಾಮಕ್ಕೆ ಸ್ಕಂದ ಅಂತ ಹೇಳಿದ್ರೆ ಜಗತ್ತನ್ನು ಸಂಹಾರ ಮಾಡುವಂತಹ ಮಹಾರುದ್ರ ದೇವರು, ಇಡೀ ಜಗತ್ತನ್ನು ನಾಶ ಮಾಡುವಂತಹ ಮಹಾರುದ್ರ ದೇವರು ಸ್ಕಂದ ಎಂಬುದಾಗಿ ಹೆಸರು. ಅಂತಹ ಮಹಾರುದ್ರ ದೇವರನ್ನು, ಶಿವನನ್ನು ಕೂಡ ಧರಹ ಧಾರಣೆ ಮಾಡಿದವನು ಪರಮಾತ್ಮ. ಇಡೀ ಜಗತ್ತನ್ನು ಸಂಹಾರ ಮಾಡುವಂತಹ ಮಹಾರುದ್ರ ದೇವರನ್ನು ಕೂಡ ಸಂಹಾರ ಧಾರಣ ಮಾಡಿದವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಸ್ಕಂದಧರಹ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ ಸ್ಕಂದ ಅಂತ ಹೇಳಿದ್ರೆ ಷಣ್ಮುಖ. ಆ ಷಣ್ಮುಖನನ್ನು ಧಾರಣೆ ಮಾಡಿದವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಸ್ಕಂದಧರಹ ಎಂಬುದಾಗಿ ಹೆಸರು. ಸ್ಕಂದ ಅನ್ನುವಂತಹ ಶಬ್ದಕ್ಕೆ ಸಂಹಾರ ಮಾಡುವುದು, ನಾಶ ಮಾಡುವುದು ಎಂಬುದಾಗಿ ಅರ್ಥ. ಇಡೀ ಜಗತ್ತನ್ನು ಸಂಹಾರ ಮಾಡುವವನು ಮಹರುದ್ರದೇವರು, ಆದ್ದರಿಂದಾಗಿ ಅವರಿಗೆ ಸ್ಕಂದ ಎಂಬುದಾಗಿ ಹೆಸರು. ಅಂತಹ ಮಹರುದ್ರದೇವರನ್ನು ಧಾರಣೆ ಮಾಡಿದವನು ಪರಮಾತ್ಮ, ಆದ್ದರಿಂದಾಗಿ ಪರಮಾತ್ಮನಿಗೆ ಸ್ಕಂದಧರಹ ಎಂಬುದಾಗಿ ಹೆಸರು. ಸ್ಕಂದ ಅಂತ ಹೇಳಿದ್ರೆ ಷಣ್ಮುಖ, ಆ ಷಣ್ಮುಖನನ್ನು ಧಾರಣೆ ಮಾಡಿದವನು ಪರಮಾತ್ಮ, ಆದ್ದರಿಂದಾಗಿ ಪರಮಾತ್ಮನಿಗೆ ಸ್ಕಂದ ಧರಹ ಎಂಬುದಾಗಿ ಹೆಸರು. ಮುಂದಿನ ನಾಮ ಧುರ್ಯಃ ಎಂಬುದಾಗಿ. ಧುರ್ಯಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಧುರ ಅಂತ ಹೇಳಿದ್ರೆ ಹೊಣೆ ಅಂತ, ಒಂದು ಜವಾಬ್ದಾರಿ ಅಂತ ಹೇಳ್ತೀವಲ್ಲ ನಾವು, ದುರಂಧರ ಅಂತ ಕೇಳ್ತೇವೆ ಒಂದು ಪದವನ್ನು, ಅಂದ್ರೆ ಎಲ್ಲಾ ಜವಾಬ್ದಾರಿಯನ್ನು ಹೊತ್ತವನು ಅಂತ. ಪ್ರಕೃತ ಧುರ್ಯಃ ಅಂತ ಹೇಳಿದ್ರೆ ಇಡೀ ಜಗತ್ತಿನ ಹೊಣೆಯನ್ನು ಹೊತ್ತವನು ಪರಮಾತ್ಮ, ಇಡೀ ಜಗತ್ತನ್ನು ರಕ್ಷಣೆ ಮಾಡುವಂತಹ ಹೊಣೆಯನ್ನು ಹೊತ್ತವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಧುರ್ಯಃ ಎಂಬುದಾಗಿ ಹೆಸರು. ಇಡೀ ಜಗತ್ತನ್ನು ರಕ್ಷಣೆ ಮಾಡುವಂತಹ ಜವಾಬ್ದಾರಿಯನ್ನು ಹೊತ್ತವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಧುರ್ಯಃ ಎಂಬುದಾಗಿ ಹೆಸರು. ಮುಂದಿನ ನಾಮ ವರದಹ ಎಂಬುದಾಗಿ. ವರದಹ ಅಂತ ಹೇಳಿದ್ರೆ ವರವನ್ನು ಕೊಡುವವನು. ವರಂ ದದಾತೀತಿ ವರದಹ. ಪರಮಾತ್ಮ ತನ್ನನ್ನು ಉಪಾಸನೆ ಮಾಡುವಂತಹ ಭಕ್ತರಿಗೆ, ಸಜ್ಜನರಿಗೆ ವರವನ್ನು ಕೊಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವರದಹ ಎಂಬುದಾಗಿ ಹೆಸರು. ಸಜ್ಜನರಿಗೆ ವರವನ್ನು ಕೊಡುತ್ತಾನೆ, ಆದ್ದರಿಂದಾಗಿ ವರದಹ. ಅದೇ ದುರ್ಜನರ ವರವನ್ನು ನಾಶ ಮಾಡ್ತಾನೆ. ವರವನ್ನು ಕೊಡುತ್ತಾನೆ ಅಂತ ಹೇಳಿದ್ರೆ ವರಂ ದದಾತಿ. ಅದೇ ವರವನ್ನು ನಾಶ ಮಾಡ್ತಾನೆ ಅಂತ ಹೇಳಿದ್ರೆ ವರಂ ದ್ಯತಿ ಅಂತ. ವರವನ್ನು ಅಂದ್ರೆ ಅವರ ಸುಖವನ್ನು ಪರಮಾತ್ಮ ನಾಶ ಮಾಡ್ತಾನೆ, ದುರ್ಜನರ ಸುಖವನ್ನು ಪರಮಾತ್ಮ ನಾಶ ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪರಮಾತ್ಮ ಸಜ್ಜನರಿಗೆ ವರವನ್ನು ಕೊಡುತ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ವರದಹ ಎಂಬುದಾಗಿ ಹೆಸರು. ಅದೇ ದುರ್ಜನರ ವರಗಳನ್ನು, ಅವರ ಸುಖವನ್ನು ಪರಮಾತ್ಮ ನಾಶ ಮಾಡ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ವರದಹ ಎಂಬುದಾಗಿ ಹೆಸರು. ಇನ್ನು ವ ಅಂತ ಹೇಳಿದ್ರೆ ಉತ್ತಮವಾದಂತಹ ಜ್ಞಾನ ಅಂತ. ವ ಅಂತ ಹೇಳಿದ್ರೆ ಜ್ಞಾನ, ರ ಅಂತ ಹೇಳಿದ್ರೆ ಆನಂದ, ಸುಖ. ವ ಅಂತ ಹೇಳಿದ್ರೆ ಜ್ಞಾನ, ರ ಅಂತ ಹೇಳಿದ್ರೆ ಸುಖ. ಆ ಉತ್ತಮವಾದಂತಹ ಜ್ಞಾನ ಮತ್ತು ಉತ್ತಮವಾದಂತಹ ಸುಖವನ್ನು ಪರಮಾತ್ಮ ನಮಗೆ ತಂದುಕೊಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವರದಹ ಎಂಬುದಾಗಿ ಹೆಸರು. ಪರಮಾತ್ಮ ಸಜ್ಜನರಿಗೆ ವರವನ್ನು ಕೊಡುತ್ತಾನೆ, ಆದ್ದರಿಂದಾಗಿ ವರದಹ. ಅದೇ ದುರ್ಜನರ ವರವನ್ನು ನಾಶ ಮಾಡುತ್ತಾನೆ. ನಾವು ಹಿರಣ್ಯಕಶಿಪುವಿನ ಸಂದರ್ಭದಲ್ಲಿ ನೋಡ್ತೇವೆ, ಯಾವುದರಿಂದಲೂ ಮರಣ ಬರಬಾರದು ಎಂಬುದಾಗಿ ಕೇಳಿದ ಹಿರಣ್ಯಕಶಿಪು, ಆದರೆ ಆ ವರವನ್ನೇ ನಾಶ ಮಾಡಿ ಅವನನ್ನು ಸಂಹಾರ ಮಾಡಿದ. ಹೀಗೆ ಅನೇಕ ಪ್ರಸಂಗಗಳನ್ನು ನೋಡ್ತೇವೆ. ಹಾಗಾಗಿ ಪರಮಾತ್ಮ ವರವನ್ನು ಕೊಡುವವನು ಅವನೇ, ದುರ್ಜನರ ವರವನ್ನು ಕೆಡಿಸುವವನು ಅವನೇ. ಆದ್ದರಿಂದಾಗಿ ಪರಮಾತ್ಮನಿಗೆ ವರದಹ ಎಂಬುದಾಗಿ ಹೆಸರು. ಇನ್ನು ವಮ್ ಅಂತ ಹೇಳಿದ್ರೆ ಜ್ಞಾನ, ರಮ್ ಅಂತ ಹೇಳಿದ್ರೆ ಆನಂದ.
ಜ್ಞಾನ ಮತ್ತು ಆನಂದವನ್ನು ಪರಮಾತ್ಮ ನಮಗೆ ತಂದುಕೊಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವರದಹ ಎಂಬುದಾಗಿ ಹೆಸರು. ಮುಂದಿನ ನಾಮ ವಾಯುವಾಹನಃ ಎಂಬುದಾಗಿ. ವಾಯುವಾಹನಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಎಲ್ಲರನ್ನೂ ಹೊತ್ತಿದ್ದಾನೆ, ಹಾಗೆ ವಾಯುದೇವರಿಗೂ ಧಾರಕನಾಗಿದ್ದಾನೆ. ಆದ್ದರಿಂದಾಗಿ ವಾಯುವಾಹನಃ. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ರೀತಿಯಾದಂತಹ ಅರ್ಥ, ನಮ್ಮ ದೇಹಕ್ಕೆ ಜೀವ ಎಂಬುದು ಪ್ರವೇಶ ಆಗಬೇಕಾದ್ರೆ ವಾಯುದೇವರು ಬರ್ತಾರೆ ಅಂತೆ. ಮೊದಲು ವಾಯುದೇವರು ತಮ್ಮ ಒಂದು ಹೆಗಲ ಮೇಲೆ ನಮ್ಮನ್ನು, ಅರ್ಥಾತ್ ಜೀವರನ್ನು, ಇನ್ನೊಂದು ಹೆಗಲ ಮೇಲೆ ಪರಮಾತ್ಮನನ್ನು ಹೊತ್ತುಕೊಂಡು ಬರುತ್ತಾರೆ. ಹಾಗಾಗಿ ಪರಮಾತ್ಮನಿಗೆ ವಾಯುದೇವರೇನಾದರು ವಾಹನರಾದರು. ವಾಯುದೇವರು ಒಬ್ಬ ಜೀವಿಯ ಶರೀರವನ್ನು ಪ್ರವೇಶ ಮಾಡಬೇಕಾದ್ರೆ ಪರಮಾತ್ಮನನ್ನು ಒಂದು ಹೆಗಲ ಮೇಲೆ, ಜೀವಿಯನ್ನು ಒಂದು ಹೆಗಲ ಮೇಲೆ ಹೊತ್ತುಕೊಂಡು ಬರ್ತಾರೆ. ಹಾಗಾಗಿ ಪರಮಾತ್ಮ ವಾಯುವಾಹನ. ವಾಯುದೇವರು ಯಾರಿಗೆ ವಾಹನವೋ ಅವನು ವಾಯುವಾಹನ. ಹಾಗಾಗಿ ಪರಮಾತ್ಮನಿಗೆ ವಾಯುವಾಹನ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ, ವಾಯುದೇವರ ಮೇಲೆ ನಮ್ಮ ಇಡೀ ಶರೀರ ಎಂಬುದು ನಿಂತಿದೆ. ವಾಯುದೇವರಿದ್ದರೆ ನಮ್ಮ ಶರೀರ, ಇಲ್ಲದೆ ಹೋದರೆ ನಮ್ಮ ಶರೀರ ಹೆಣ. ಹಾಗಾಗಿ ವಾಯುದೇವರು ನಮ್ಮ ಇಡೀ ಶರೀರವನ್ನು ಹೊತ್ತುಕೊಂಡಿದ್ದಾರೆ. ನಮ್ಮ ಇಡೀ ಶರೀರವನ್ನು ಹೊತ್ತುಕೊಳ್ಳುವಂತಹ ಆ ಒಂದು ಅದ್ಭುತವಾದಂತಹ ಶಕ್ತಿ ಆ ವಾಯುದೇವರಿಗೆ ಬಂದಿದ್ದು ಯಾರಿಂದ? ಒಂದು ಪರಮಾತ್ಮನಿಂದ. ನಮ್ಮ ಶರೀರವನ್ನು ವಹನ ಮಾಡುವಂತಹ, ಅಂದರೆ ಹೊತ್ತುಕೊಳ್ಳುವಂತಹ ಶಕ್ತಿ ಬಂದಿದ್ದು ವಾಯುದೇವರಿಗೆ ಯಾರಿಂದ? ಅದು ಪರಮಾತ್ಮನ ಅನುಗ್ರಹದಿಂದಾಗಿ. ಆದ್ದರಿಂದಾಗಿ ಪರಮಾತ್ಮನಿಗೆ ವಾಯು ವಾಹನ ಎಂಬುದಾಗಿ ಹೆಸರು. ಇನ್ನು ವಾಯುದೇವರಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿದ್ದಾನೆ ಮತ್ತು ಸಕಲ ವಾಹನಗಳಲ್ಲಿ, ನಮ್ಮನ್ನು ಹೊತ್ತು ತಿರುಗುವಂತಹ ಪ್ರತಿಯೊಂದು ವಾಹನಗಳಲ್ಲಿಯೂ ಪರಮಾತ್ಮ ಒಂದೊಂದು ರೂಪದಿಂದಾಗಿ ಇರ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಾಯು ವಾಹನ ಎಂಬುದಾಗಿ ಹೆಸರು. ಪರಮಾತ್ಮ ವಾಯುದೇವರನ್ನು ಹೊತ್ತುಕೊಂಡಿದ್ದಾನೆ, ಅರ್ಥಾತ್ ಅವರಿಗೆ ಆ ಧಾರಕನಾಗಿದ್ದಾನೆ, ಆದ್ದರಿಂದಾಗಿ ವಾಯುವಾಹನ. ಇನ್ನು ವಾಯುದೇವರು ಪರಮಾತ್ಮನನ್ನು ಹೊತ್ತುಕೊಂಡು ಪ್ರತಿಯೊಬ್ಬ ಜೀವಿಗಳ ಶರೀರವನ್ನು ಪ್ರವೇಶ ಮಾಡ್ತಾರೆ, ಆದ್ದರಿಂದಾಗಿ ಪರಮಾತ್ಮ ವಾಯುವಾಹನ. ಇನ್ನು ವಾಯುದೇವರು ನಮ್ಮೆಲ್ಲರ ಶರೀರವನ್ನು ಧಾರಣೆ ಮಾಡುವಂತಹ ಶಕ್ತಿ ಅವರಿಗೆ ಬಂದಿದ್ಯಾರಿಂದ? ಪರಮಾತ್ಮನ ಅನುಗ್ರಹದಿಂದಾಗಿ. ಆದ್ದರಿಂದಾಗಿ ಪರಮಾತ್ಮ ವಾಯು ವಾಹನ.
ಇನ್ನು ಪರಮಾತ್ಮ ವಾಯು ಅಂದ್ರೆ ಎಲ್ಲ ವಾಯುಗಳಲ್ಲಿ ಅಂದ್ರೆ ವಾಯುದೇವರಲ್ಲಿ ಪರಮಾತ್ಮ ವಿಶೇಷವಾಗಿ ಸನ್ನಿಹಿತನಾಗಿದ್ದಾನೆ. ಅದೇ ರೀತಿಯಾಗಿ ಎಲ್ಲ ವಾಹನಗಳಲ್ಲಿ ಪರಮಾತ್ಮ ಸನ್ನಿಹಿತನಾಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಾಯು ವಾಹನ ಎಂಬುದಾಗಿ ಹೆಸರು. ಹೀಗೆ ಇಷ್ಟು ಅರ್ಥಗಳು. ಮತ್ತೆ ಮುಂದೆ ಇನ್ನೊಂದು ಬಾರಿ ಈ ಪರಮಾತ್ಮನ ವಾಯುವಾಹನ ಎನ್ನುವಂತಹ ನಾಮ ಬರುತ್ತೆ. ಆವಾಗ ನಾವು ಇನ್ನೂ ಹೆಚ್ಚಿನ ಅರ್ಥಗಳನ್ನು ನೋಡೋಣ. ಮುನ್ನೂರ ಮೂವತ್ಮೂರನೆಯ ನಾಮ ವಾಸುದೇವ ಎಂಬುದಾಗಿ. ವಾಸುದೇವ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಎಲ್ಲ ಕಡೆ ವಾಸ ಮಾಡುವಂತಹ ದೇವ. ಜಗತ್ತಿನಲ್ಲಿ ಅನೇಕ ಜನ ದೇವತೆಗಳಿದ್ದಾರೆ. ಆ ಎಲ್ಲ ದೇವತೆಗಳು ಕೂಡ ಕೇವಲ ಒಂದೊಂದು ನಿರ್ದಿಷ್ಟ ಸ್ಥಳದಲ್ಲಿ ಮಾತ್ರ ವಾಸವಾಗಿರ್ತಾರೆ. ಆದರೆ ಪರಮಾತ್ಮ ಇಡೀ ಜಗತ್ತಿನ ಎಲ್ಲ ಕಡೆ ವಾಸವಾಗಿದ್ದಾನೆ. ನಾವು ಗಂಡಸರು ಸಂಧ್ಯಾ ವಂದನೆಯಲ್ಲಿ ಕೊನೆಗೆ ಹೇಳುವಂತೆ ವಾಸನಾದ್ ವಾಸುದೇವೋಸಿ ವಾಸಿತಂತೆ ಜಗತ್ರಯಂ ಸರ್ವಭೂತ ನಿವಾಸೋಸಿ ವಾಸುದೇವ ನಮೋಸ್ತುತೆ ಅಂತ ಹೇಳುವಂತೆ ಪರಮಾತ್ಮ ವಾಸ ಮಾಡದೇ ಇರುವಂತಹ ಒಂದು ಸ್ಥಳ ಇಲ್ಲ. ಎಲ್ಲ ಕಡೆ ಪರಮಾತ್ಮ ವಾಸವಾಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಾಸುದೇವ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮ ಜ್ಞಾನಿಗಳಿಗೆ ಪರಮಾತ್ಮ ಜ್ಞಾನಿಗಳಿಗೆ ತನ್ನ ಸ್ವರೂಪವನ್ನು ದೇವಯತಿ ಅಂದ್ರೆ ಪ್ರಕಟಪಡಿಸ್ತಾನೆ ಅಂತೆ. ಎಲ್ಲರ ಒಳಗಡೆ ಪರಮಾತ್ಮ ಇದ್ದಾನೆ, ಎಲ್ಲದರಲ್ಲೂ ಪರಮಾತ್ಮ ಇದ್ದರೂ ಕೂಡ ಅವನ ದರ್ಶನ ಆಗುವುದು ಕೇವಲ ಜ್ಞಾನಿಗಳಿಗೆ ಮಾತ್ರ. ಜ್ಞಾನಿಗಳಿಗೆ ಪರಮಾತ್ಮ ತನ್ನ ಸ್ವರೂಪವನ್ನು ದೇವಯತಿ ಅಂದ್ರೆ ಪ್ರಕಟಪಡಿಸ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಾಸುದೇವ ಎಂಬುದಾಗಿ ಹೆಸರು. ಪರಮಾತ್ಮ ಎಲ್ಲ ಕಡೆ ವಾಸವಾಗಿದ್ದಾನೆ. ಪರಮಾತ್ಮ ವಾಸವಾಗದೇ ಇರುವಂತಹ, ಅವನ ಸನ್ನಿಧಾನ ಇಲ್ಲದೆ ಇರುವಂತಹ ಯಾವೊಂದು ಸ್ಥಳವೂ ಇಲ್ಲ. ಆದ್ದರಿಂದಾಗಿ ಪರಮಾತ್ಮನಿಗೆ ವಾಸುದೇವ ಎಂಬುದಾಗಿ ಹೆಸರು. ಎಲ್ಲ ಕಡೆ ಇದ್ದರೂ ಕೂಡ ಪರಮಾತ್ಮ ಜ್ಞಾನಿಗಳಿಗೆ ತನ್ನ ಸ್ವರೂಪವನ್ನು ಪ್ರಕಟಪಡಿಸ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಾಸುದೇವ ಎಂಬುದಾಗಿ ಹೆಸರು. ಮತ್ತೆ ಮುಂದೆ ಎರಡು ಬಾರಿ ಈ ನಾಮ ಬರುತ್ತೆ, ವಾಸುದೇವ ಎನ್ನುವಂತಹ ನಾಮ. ಆವಾಗ ಇನ್ನೂ ಹೆಚ್ಚಿನ ಅರ್ಥಗಳನ್ನು ನೋಡೋಣ. ಮುಂದಿನ ನಾಮ ಮುನ್ನೂರ ಮೂವತ್ನಾಲ್ಕನೆಯ ನಾಮ ಬೃಹದ್ ಭಾನುಹು ಎಂಬುದಾಗಿ. ಭಾನುಹು ಅಂತ ಹೇಳಿದ್ರೆ ಹೊಳೆಯುವ ಕಿರಣಗಳು ಅಂತ. ಜಗತ್ತಿನಲ್ಲಿ ಅನೇಕ ಕಿರಣಗಳಿವೆ. ಬೆಂಕಿಯ ಕಿರಣ ಬರುತ್ತೆ, ಸೂರ್ಯನ ಕಿರಣಗಳು ನಮಗೆ ಬೆಳಕನ್ನು ಕೊಡ್ತಾವೆ, ಚಂದ್ರನ ಕಿರಣಗಳು ತಂಪನ್ನು ಕೊಡ್ತಾವೆ.
ಪರಮಾತ್ಮ ಎಂತಹ ಕಿರಣ ಅಂತ ಹೇಳಿದ್ರೆ ಬೃಹದ್ಭಾನುಹು, ಆ ಸೂರ್ಯ ಚಂದ್ರ ಅಗ್ನಿ ಮುಂತಾದಂತಹ ಎಲ್ಲರಿಗಿಂತಲೂ ಕೂಡ ಅತ್ಯಂತ ಶ್ರೇಷ್ಠವಾದಂತಹ ಕಿರಣಗಳುಳ್ಳವನು ಅದು ಪರಮಾತ್ಮ, ಶ್ರೇಷ್ಠವಾದಂತಹ ಕಾಂತಿಯುಳ್ಳವನು. ಆದ್ದರಿಂದಾಗಿ ಪರಮಾತ್ಮನಿಗೆ ಬೃಹದ್ಭಾನುಹು ಎಂಬುದಾಗಿ ಹೆಸರು. ಪರಮಾತ್ಮ ಇಡೀ ಜಗತ್ತನ್ನು ಬೆಳಗಿಸುವಂತಹ ಅತ್ಯಂತ ಶ್ರೇಷ್ಠವಾದಂತಹ ಕಾಂತಿಯುಳ್ಳವನು. ಆದ್ದರಿಂದಾಗಿ ಪರಮಾತ್ಮನಿಗೆ ಬೃಹದ್ಭಾನುಹು ಎಂಬುದಾಗಿ ಹೆಸರು. ಇನ್ನು ಲೋಕದಲ್ಲಿರುವಂತಹ ಅತಿ ದೊಡ್ಡ ಬೆಳಕು ಅಂತ ಹೇಳಿದರೆ ಅದು ಸೂರ್ಯ. ಬೃಹದ್ಭಾನುಹು ಅಂದ್ರೆ ಶ್ರೇಷ್ಠವಾದಂತಹ ಬೆಳಕು ಅಂದ್ರೆ ಸೂರ್ಯ. ಆ ಸೂರ್ಯನಲ್ಲಿ ಅಂತಹ ಇಡೀ ಜಗತ್ತನ್ನು ಬೆಳಗಿಸುವಂತಹ ಶಕ್ತಿಯನ್ನು ಕೊಟ್ಟವನು ಪರಮಾತ್ಮ. ಸೂರ್ಯನಿಗೆ ಇಡೀ ಜಗತ್ತನ್ನು ಬೆಳಗಿಸುವಂತಹ ದೊಡ್ಡ ಶಕ್ತಿಯನ್ನು ಕೊಟ್ಟವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಬೃಹದ್ಭಾನುಹು ಎಂಬುದಾಗಿ ಹೆಸರು. ಸ್ವಯಂ ಪರಮಾತ್ಮ ತಾನು ಅತ್ಯಂತ ಶ್ರೇಷ್ಠವಾದಂತಹ ದೊಡ್ಡದಾದಂತಹ ಕಿರಣಗಳುಳ್ಳವನು, ಶ್ರೇಷ್ಠ ಕಿರಣಗಳುಳ್ಳವನು. ಆದ್ದರಿಂದಾಗಿ ಪರಮಾತ್ಮನಿಗೆ ಬೃಹದ್ಭಾನುಹು ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮ ಸೂರ್ಯನಲ್ಲಿ ಅಂತರ್ಯಾಮಿಯಾಗಿ ಅವನಿಗೆ ಇಡೀ ಜಗತ್ತನ್ನು ಬೆಳಗಿಸುವಂತಹ ಶಕ್ತಿಯನ್ನು ಕೊಟ್ಟಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಬೃಹದ್ಭಾನುಹು ಎಂಬುದಾಗಿ ಹೆಸರು. ಮುಂದಿನ ನಾಮ ಆದಿದೇವ ಎಂಬುದಾಗಿ. ಆದಿದೇವ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಎಲ್ಲದಕ್ಕೂ ಕೂಡ ಆದಿ. ಆದಿ ಅಂತ ಹೇಳಿದ್ರೆ ಕಾರಣ ಅಂತ, ಮೊದಲಿರುವವನು, ಎಲ್ಲದಕ್ಕೂ ಕಾರಣನಾದಂತಹ ದೇವ. ಇಡೀ ಜಗತ್ತಿಗೆ ಆದಿ ಅಂದ್ರೆ ಕಾರಣನಾದಂತಹ ದೇವತೆ, ದೇವ ಅದು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಆದಿದೇವ ಎಂಬುದಾಗಿ ಹೆಸರು. ಎಲ್ಲವನ್ನು ಸೃಷ್ಟಿ ಮಾಡಿದಂತಹ ದೇವ ಅದು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಆದಿದೇವ ಎಂಬುದಾಗಿ ಹೆಸರು. ಒಂದು ರೀತಿಯಾದಂತಹ ಅರ್ಥ. ಇನ್ನು ದೇವಾನಾಂ ಅಪಿ ಆದಿಹಿ, ಎಲ್ಲ ದೇವತೆಗಳಿಗೂ ಕೂಡ ಪರಮಾತ್ಮ ಆದಿಯಾಗಿದ್ದಾನೆ, ಇಡೀ ಜಗತ್ತಿಗೆ ಆದಿಯಾಗಿದ್ದಾನೆ. ಸಕಲ ಬ್ರಹ್ಮರುದ್ರಾದಿ ದೇವತೆಗಳಿಗೂ ಕೂಡ ಪರಮಾತ್ಮ ಆದಿಯಾಗಿದ್ದಾನೆ. ಎಲ್ಲ ದೇವತೆಗಳಿಗೂ ಪರಮಾತ್ಮ ಆದಿ ಅಂದ್ರೆ ಕಾರಣನಾಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಆದಿದೇವ ಅರ್ಥ ಸರ್ವೋತ್ತಮ ದೇವತೆ ಎಂಬುದಾಗಿ ಈ ಒಂದು ನಾಮಕ್ಕೆ ಅರ್ಥ. ಮತ್ತೆ ಮುಂದೆ ಇನ್ನೊಂದು ಬಾರಿ ಈ ನಾಮ ಬರುತ್ತೆ, ಆವಾಗ ಇನ್ನು ಹೆಚ್ಚಿನ ಅರ್ಥಗಳನ್ನು ನೋಡೋಣ. ಕೊನೆಯ ನಾಮ ಮುನ್ನೂರ ಮೂವತ್ತ್ ಮೂರನೆಯ ಮೂವತ್ತಾರನೆಯ ನಾಮ ಪುರಂದರಹ ಎಂಬುದಾಗಿ. ಪುರಂದರಹ ಎನ್ನುವಂತಹ ಶಬ್ದಕ್ಕೆ ಅರ್ಥ, ಪ್ರಧಾನ ಅರ್ಥ ಇಂದ್ರ ಅಂತ ನಾವು ಲೋಕದಲ್ಲಿ ನೋಡುವಂತೆ. ಆ ಪುರಂದರನಲ್ಲಿ, ಇಂದ್ರನಲ್ಲಿ ಪರಮಾತ್ಮ ವಿಶೇಷವಾಗಿ ಸನ್ನಿಹಿತನಾಗಿದ್ದಾನೆ. ಅವನಿಗೆ ಆ ದೇವಲೋಕವನ್ನು ಆಳುವಂತಹ ಶಕ್ತಿಯನ್ನು ಕೊಟ್ಟವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಪುರಂದರಹ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ, ಪುರ ಅಂತ ಹೇಳಿದ್ರೆ ಶತ್ರುಗಳ ಸೈನ್ಯ, ಶತ್ರುಗಳ ಪುರ. ಆ ಶತ್ರುಗಳ ಪುರವನ್ನು ಪರಮಾತ್ಮ ದಾರಯತಿ, ನಾಶ ಮಾಡ್ತಾನೆ. ಶತ್ರುಗಳ ಸಮೂಹವನ್ನು ಪರಮಾತ್ಮ ನಾಶ ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪುರಂದರಹ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ, ಪುರ ಅಂತ ಹೇಳಿದ್ರೆ ಈ ಶರೀರ, ನಮ್ಮ ಶರೀರವೇ ಒಂದು ದೊಡ್ಡ ಪಟ್ಟಣ. ಅಂತಹ ಈ ಶರೀರವೆಂಬಂತಹ ಪಟ್ಟಣವನ್ನು ನಮಗೆ ದ ಅಂತ ಹೇಳಿದ್ರೆ ದತ್ವ, ಕೊಟ್ಟು. ಈ ಶರೀರವನ್ನು ನಮಗೆ ದತ್ವ ಅಂದ್ರೆ ಕೊಟ್ಟು, ರಮಯತಿ ಸುಖವನ್ನು ನೀಡುತ್ತಾನೆ. ಪುರಂ ಅಂತ ಹೇಳಿದ್ರೆ ಈ ಶರೀರವನ್ನು, ದ ಅಂತ ಹೇಳಿದ್ರೆ ಕೊಟ್ಟು, ಅಂದ್ರೆ ದತ್ವ, ರ ರಮಯತಿ ಸುಖವನ್ನು ನೀಡುತ್ತಾನೆ. ನಮ್ಮ ಕರ್ಮಗಳನ್ನು ಅನುಭವಿಸುವಂತೆ ಪರಮಾತ್ಮ ಮಾಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪುರಂದರಹ ಎಂಬುದಾಗಿ ಹೆಸರು. ಪರಮಾತ್ಮ ಪುರಂದರನಲ್ಲಿ, ಇಂದ್ರನಲ್ಲಿ ಅಂತರ್ಯಾಮಿಯಾಗಿ ಅವನಿಗೆ ಆ ದೇವೇಂದ್ರ ಅಂದ್ರೆ ದೇವತೆಗಳನ್ನು ಆಳುವಂತಹ ಸಾಮರ್ಥ್ಯವನ್ನು ಕೊಟ್ಟಿದ್ದಾನೆ. ಆದ್ದರಿಂದಾಗಿ ಪುರಂದರಹ. ಶತ್ರುಗಳ ಪುರವನ್ನು, ಶತ್ರುಗಳ ಸಮೂಹವನ್ನು ಪರಮಾತ್ಮ ನಾಶ ಮಾಡ್ತಾನೆ, ದಾರಯತಿ. ಆದ್ದರಿಂದಾಗಿ ಪುರಂದರಹ. ಮತ್ತು ಪುರ ಅಂತ ಹೇಳಿದ್ರೆ ಈ ಶರೀರ, ಈ ಶರೀರವನ್ನು ನಮಗೆಲ್ಲರಿಗೂ ಕೂಡ ಕೊಟ್ಟು, ದತ್ವ ಕೊಟ್ಟು, ರಮಯತಿ ಸುಖವನ್ನು ನೀಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪುರಂದರಹ ಎಂಬುದಾಗಿ ಹೆಸರು. ಹೀಗೆ ಈ ಒಂದು ಮೂವತ್ತ ಆರನೆಯ ಶ್ಲೋಕದಲ್ಲಿ ಒಟ್ಟು ಪರಮಾತ್ಮನ ಒಂಬತ್ತು ನಾಮಗಳು: ಸ್ಕಂದಃ, ಸ್ಕಂದಧರಃ, ಧುರ್ಯಃ, ವರದಃ, ವಾಯುವಾಹನಃ, ವಾಸುದೇವಃ, ಬೃಹದ್ಭಾನುಃ, ಆದಿದೇವಃ, ಪುರಂದರಃ ಎಂಬುದಾಗಿ ಒಟ್ಟು ಒಂಬತ್ತು ನಾಮಗಳ ಚಿಂತನೆ ಎಂಬುದು ಈ ಒಂದು ಶ್ಲೋಕದಲ್ಲಿ ಇದೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು. ಮುಂದೆ.